ಮತ್ತು ಬಬಲೇಶ್ವರ ಮತಕ್ಷೇತ್ರದ ವತಿಯಿಂದ ಮೊನ್ನೆ ತಾನೇ ಒಂದು ಕರಾಳ ಒಂದು ನಮ್ಮ ಭಾರತೀಯ ಜನತಾ ಪಕ್ಷದಿಂದ ಒಂದು ನಿರ್ಧಾರವನ್ನು ನಮ್ಮ ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ದವರು ವಿಜಯಪುರದ ಶಾಸಕರು ಹಿಂದೂ ಫೈರ್ ಬ್ರ್ಯಾಂಡ್ ಆದಂಥ Basanagowda Patil Yatnal ಅವರನ್ನು ಪಕ್ಷದಿಂದ ಆರು ವರ್ಷ ಉಚ್ಚಾಟನೆ ಮಾಡಿದ ವಿರುದ್ಧವಾಗಿ ಇವತ್ತು ಬಬಲೇಶ್ವರ ಮತಕ್ಷೇತ್ರದಿಂದ ಮತಕ್ಷೇತ್ರದ ವತಿಯಿಂದ ಬಬಲೇಶ್ವರ ಪಟ್ಟಣದಲ್ಲಿ ಬೃಹತ್ ಎಲ್ಲ ಹಿಂದೂ ಪರ ಸಂಘಟನೆಗಳು ಹಾಗೂ Basanagowda Patil ಅಭಿಮಾನಿಗಳು ಹಾಗೂ ಲಿಂಗಾಯತದ ಎಲ್ಲ ಸಮಾಜದ ಸಮಾಜದವರು ಕೂಡಿ ಇವತ್ತು ಬಬಲೇಶ್ವರದ ಶ್ರೀ ಗುರುಪಾದೇಶ್ವರ ಪಟ್ಟಣದಿಂದ ಮಠದಿಂದ ಶ್ರೀ ಶಾಂತವೀರ್ ಸರ್ಕಲ್ದವರೆಗೆ ಬೃಹತ್ ಹಲಗಿ ಮತ್ತು ವಾದ್ಯಗಳ ಮೂಲಕ ಒಂದು ಈ ನಮ್ಮ ಭಾರತೀಯ ಜನತಾ ಪಕ್ಷ ಹೈಕಮಾಂಡ್ದವರು ಬಸನಗೌಡನ ಏನು ಉಚ್ಚಾಟನೆ ಮಾಡ್ಯಾರ. ಹಲವು ನಾಯಕರು ಬಸನಗೌಡರ ಬಗ್ಗೆ ತಪ್ಪ ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ ನಮ್ಮ ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ದವರು ಒಂದು ತಪ್ಪು ನಿರ್ಧಾರವನ್ನು ತೆಗೆದುಕೊಂಡಾರ. ಅದಕ್ಕಾಗಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಬಸನಗೌಡರನ್ನ ನಮ್ಮದು ನಮ್ಮ ಬಿ ಜೆ ಪಿ ಪಕ್ಷದ ವಿರುದ್ಧ ಹೋರಾಟ ಅಲ್ಲ, ಆದ್ರೆ ಆ ಬಸನಗೌಡರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡ್ಲಕ್ಕೆ ಯಾರು ಕಾರಣೀಕರ್ತರಿದಾರು ಆ ಸ ಹೈ ಹೈಕಮಾಂಡ್ಗೆ ತಪ್ಪು ಮಾಹಿತಿ ಸಂದೇಶವನ್ನು ಕೊಟ್ಟಾರ, ಅವರ ವಿರುದ್ಧವಾಗಿ ಅವ ಇವತ್ತ ಪ್ರತಿಭಟನೆ. ಅದಕ್ಕಾಗಿ ಈಗೂ ಕಾಲು ಮಿಂಚಿಲ್ಲ, ಅದಕ್ಕಾಗಿ ಕಾಲು ಮಿಂಚಿಲ್ಲ. ನಾವು ಪರಿಶೀಲನೆ ಮಾಡಿ ರಾಜ್ಯದಲ್ಲಿ ಇವತ್ತು ಬಸನಗೌಡನ ಉಚ್ಚಾಟನೆ ಮಾಡಿದ್ರೆ ಒಂದು ಸಾವಿರ ಮಂದಿ ಕೂಡಲಿ ಇವತ್ತು ಎಲ್ಲಿ ಹೋದಲ್ಲಿ ಬಸನಗೌಡರ ಅಭಿಮಾನಿಗಳು ರಾಜ್ಯ ತುಂಬ ಅಲ್ಲ, ಇಡೀ ಒಂದು ಹಲವಾರು ಐದಾರು ರಾಜ್ಯದಲ್ಲಿ ಸಹ ಬಸನಗೌಡರ ಒಂದು ಭಾರತೀಯ ಜನತಾ ಪಕ್ಷದಲ್ಲಿ ಉಳಿಸ್ಕೋಬೇಕು. ಮುಂದಿನ ದಿನಮಾನದಲ್ಲಿ ಭಾರತೀಯ ಜನತಾ ಪಕ್ಷ ಕರ್ನಾಟಕದಲ್ಲಿ ಉಳಿಬೇಕಾದ್ರೆ ಬಸನಗೌಡರನ್ನ ಮರಳಿ ಅವರು ಹೈಕಮಾಂಡ್ದವರು ಈ ಭಾರ ಅವರನ್ನ ಭಾರತೀಯ ಜನತಾ ಪಕ್ಷಕ್ಕೆ ಕರೆಸಿಕೊಂಡು ಅವರ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಅವರನ್ನು ಕುಂಡ್ರಿಸಿ ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಕರ್ನಾಟಕದಲ್ಲಿ ಭಾರತೀಯ ಪಕ್ಷದ ಒಂದು ವಿಜಯ ಪತಾಕೆಯನ್ನು ಹಾರಿಸದ ಹಾರಿಸುವಂಥ ತಾಕತ್ತು ಯಾರ್ಯಾರು ಯಾರ್ಯಾರು ಇದ್ರೆ ಅದು Basanagowda Patil ಅವ್ರಿಗೆ ಐತೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಅಲ್ಲ, ಈ ಕ್ಷೇತ್ರ ಈ ಕ್ಷೇತ್ರದ ಮುಖಂಡರು ಸ್ವಾಗತಿಸಿದ್ದಾರೆ ಅವ್ರನ್ನ.
ಅದಕ್ಕೆ ಈ ಈ ಕ್ಷೇತ್ರದ ಈ ನಾನು ಪ್ರೆಸೆಂಟ್ ಈ ಬಬಲೇಶ್ವರ ಮತಕ್ಷೇತ್ರದ ಮಂಡಳದ ಪ್ರಧಾನ ಕಾರ್ಯದರ್ಶಿ ಬಸನಗೌಡರಿಗೆ ನಾವು ಮೊನ್ನೆ ತಾನೇ ನಡೆದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಎಂ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ನಮ್ಮ ಕ್ಷೇತ್ರಕ್ಕೆ ಬರೇ ನಾನು ನಾಳೆ ಚುನಾವಣೆ ಲಾಸ್ಟ್ ಡೇಟ್ ಇತ್ತು, ಬರೇ ಬರ್ತೀನಿ ಅಂದ್ರೆ ಅವ್ರು ಕೇವಲ ನಾವು ಒಂದು ಒಂದು ಐವತ್ತು ಸಾವಿರ ರೂಪಾಯಿ ಸಹ ಖರ್ಚು ಮಾಡಿಲ್ಲ. ತಮ್ಮ ಸ್ವಂತ ಅಭಿಮಾನದಿಂದ ಇಲ್ಲಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನಸಂಖ್ಯೆ ಅವತ್ತು ಕೂಡಿದ್ರು. ನಮ್ಮ ಕ್ಷೇತ್ರದಲ್ಲಿ ನಮ್ಮ ನಾಯಕರಾದಂಥವ್ರು ಆ ಸರಿಯಾಗಿ ಎಲ್ಲ ಕಾರ್ಯಕರ್ತರನ್ನ ಇದು ಮಾಡ್ಕೊಳ್ಳೋದಕ್ಕೆ ನಮ್ಮ ಭಾರತೀಯ ಜನತಾ ಪಕ್ಷ ಸೋಲಾಗೈತಿ. ಇನ್ನು ಮುಂದೆ ನಾವೇನು ಮಾಡ್ತೀವಿ, ಮುಂದಿನ ದಿನಮಾನದಲ್ಲಿ ಒಳ್ಳೆಯ ನಾಯಕನನ್ನು ಈ ಕ್ಷೇತ್ರದಲ್ಲಿ ನಾವು ಭಾರತೀಯ ಜನತಾ ಪಕ್ಷದಿಂದ ತಂದು ಒಬ್ಬ ಸಾಮಾನ್ಯ ಕಾರ್ಯಕರ್ತರು ನಮ್ಮ ಕ್ಷೇತ್ರದವರೇ ಎಮ್ ಎಲ್ ಎ ಆಗಬೇಕು. ನಮಗೆ ಇಪ್ಪತ್ನಾಲ್ಕು ತಾಸು ಎಲ್ಲ ಕಾರ್ಯಕರ್ತರ ಸ್ಪಂದನೆ ಆಗುವ ಸ್ಪಂದನೆ ಆಗೋಂಥವ್ರನ್ನ ಮತ್ತು ಎಲ್ಲರನ್ನು ಒಟ್ಟಿಗೆ ಕರೆದುಕೊಂಡು ಹೋಗುವಂಥ ನಾಯಕರನ್ನು ಭಾರತೀಯ ಜನತಾ ಪಕ್ಷ ಮುಂದಿನ ಸರಿ ನಿಲ್ಲಿಸ್ತೈತಿ. ನಾವು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಾವು ಈ ಬಬಲೇಶ್ವರ ಮತಕ್ಷೇತ್ರದಲ್ಲಿ ಬಿ ಜೆ ಪಿ ಪತಾಕೆಯನ್ನು ಹಾರೇ ಹಾರಿಸ್ತೇವೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತಿದ್ವು.
ಅಲ್ಲ, Yatnal ಅವ್ರ ಮೇಲೆ ಈಗ ಕ್ಷೇತ್ರ ಸೋತ್ರಿ ಅಂದ್ರು.
ಈ- ಈ ಯತ್ನ ಬಸನಗೌಡ್ರ ಈ ಕ್ಷೇತ್ರದ ಒಬ್ಬರ ನಾಯಕರು ಯಾರಾದ್ರೆ ಬಸನಗೌಡನ ಹುಟ್ಟೂರ Yatnal ನಮ್ಮ ಬಬಲೇಶ್ವರ ಮತಕ್ಷೇತ್ರದಲ್ಲೇ ಬರ್ತೈತಿ. ಕಾರಜೋಳ ಸಾಹೇಬರು ನಮ್ಮಲ್ಲಿ ಅವ್ರು ಅದಾರ. ಆದ್ರೆ ಅವ್ರು ಬಸನಗೌಡರು ಸಿಟಿಯಲ್ಲಿ ಅವ್ರಿಗೆ ಅವ್ರಿಗೆ ಇದು ಮಾಡ್ಕೊಂಡಾರ. ಮುಂದಿನ ದಿನಮಾನದ ಕಾಲ ಚೇಂಜ್ ಆಯ್ತಂದ್ರೆ ಅವಾಗ ನೋಡೋನು. ಅದಕ್ಕೆ ಹಾಂ
ಅಲ್ಲಲ್ರಿ, ನಾ ಕೇಳಿದ್ದು ಗೌಡ್ರಿಂದಾನೇ ಈ ಕ್ಷೇತ್ರ ಸೋಲಾಯ್ತು ಅಂತ.
ಏ ಇಲ್ಲ, ಹೌದಾ, ಅದು ಆಗ್ಲಾರ್ದ ಏನಾಯ್ತಾರಲ್ಲ ಅವ್ರ ಅವ್ರ ಬ- ಬಸನಗೌಡ್ರು ಬಂದಿದ ಬಂದ ಬಂದ ಈಗ ಬ್ರೋ ಮರ ಬಸನಗೌಡ್ರು ಬಂದಾರ ಅಂತೇಳಿ ಹಾಸರಿ ಮೂವತ್ತೆರಡು ಸಾವಿರ ನಿಮ್ಮಲ್ಲಿ ಅಂತರದಿಂದ ಸೋತಿದ್ದೆವು. ಈ ಎಲೆಕ್ಷನ್ದಾಗ ಅವ್ರು ಬರೀ ಒಂದು ದಿವಸ ಬಂದಿದ್ದಕ್ಕೆ ನಮ್ಮದು ಹದಿನಾರು ಸಾವಿರಕ್ಕೆ ಬಂದು ನಿಂತೈತೆ ಎಲ್ಲ ಕಾರ್ಯಕರ್ತರು. ಹೌದಲ್ಪ ಕರ್ನೆ ಸುಳ್ಳ? ಮತ್ತೆ ಅದಕ್ಕೆ ಮುಂದಿನ ಹದಿನಾರು ಐತಿ. ಮುಂದಿನ ಸರಿ ನಾವು ಕ್ಯಾಂಡಿಡೇಟ್ ಒಳ್ಳೆ ಕ್ಯಾಂಡಿಡೇಟ್ ಎಲ್ಲರನ್ನು ಒಬ್ಬ ಯ- ಸಣ್ಣ ಮಗುವಿನ ಸುದಕ್ಕೆ ನಾವು ಒಳ್ಳೆಯ ರೀತಿ ಕರೆದುಕೊಂಡು ವಿಶ್ವಾಸ ತೆಗೆದುಕೊಂಡು ಕೆಲಸ ಮಾಡುವಂಥ ನಾಯಕನ ನಮ್ಮ ಪಕ್ಷ ಬಸನಗೌಡರ ಮುಂದಿನ ಅದಕ್ಕೆ ರಾಜ್ಯ ನಮ್ಮಲ್ಲಿ ನೇತೃತ್ವ ವಹಿಸ್ಕೋತಾರೆ. ಆ ಒಳ್ಳೆ ಕ್ಯಾಂಡಿಡೇಟ್ ಹಾಕ್ತಾರೆ. ನಾವು ಈ ಭಾರತೀಯ ಜನತಾ ಪಕ್ಷವನ್ನು ಆರಿಸಿ ಬಬಲೇಶ್ವರ ಮತಕ್ಷೇತ್ರ ವಿಜಯ ಪತಾಕಿನ ಹಾರಿಸಿ ಹಾರಿಸ್ತೇವೆ ಅಂತ ಈ ಮೂಲಕ ನಿಮಗೆ ಹೇಳ್ತಾ ಇದ್ದೇನೆ.